ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Kala kannadathi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಗಣಪತಿಗೆ ಅರ್ಪಿಸೋ ಅಂಥ ಮೋದಕನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ. ಮೊದಲಿಗೆ ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಬೆಲ್ಲ, ಜೊತೆಗೆ ಸ್ವಲ್ಪ ಕಡಲೆ ಬೀಜನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ, ಒಂದು ಕಪ್ಪಿಗೆ 1.5 ಲೋಟದಷ್ಟು ನೀರು ತೊಗೋಬೇಕು. ಜೊತೆಗೆ 1-2 ಸ್ಪೂನಷ್ಟು ತುಪ್ಪ ಮತ್ತು ಒಂದು ಸ್ವಲ್ಪ ಏಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬೆಲ್ಲನ ಕರಗಿಸ್ಕೊಳ್ಳೋಣ. ಅದು ಪಾಕದ ಥರ ಬರೋವರೆಗೂ ನೀಟಾಗಿ ಕರಗಿಸ್ಕೊಳ್ಳೋಣ. ಒಂದು 3 ಸ್ಪೂನ್ 4 ಸ್ಪೂನಷ್ಟು ನೀರು ಹಾಕಿ ಬೆಲ್ಲಕ್ಕೆ ಅದನ್ನು ಕುದಿಲಿಕ್ಕೆ ಇಡಿ ಸ್ಟವ್ ಮೇಲೆ. ಅದು ಕುದಿದು ಪಾಕದ ಥರ ಆಗುತ್ತೆ. ನೀಟಾಗಿ ಚೆನ್ನಾಗಿ ಪಾಕದ ಥರ ಬಂದಮೇಲೆ ಒಂದು 2 ಮಿನಿಟ್ಸ್ ಕುದಿಸಿದ್ರೆ ಸಾಕು, ಪಾಕದ ಥರ ಆಗಿ ರೆಡಿ ಆಗುತ್ತೆ. ಕುದ್ದಿರೋವಂಥ ಪಾಕಕ್ಕೆ ನಾವೇನು ಕಾಯಿ ತುರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಕಾಯಿ ತುರಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹೂರಣ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ರೆಡಿ ಮಾಡ್ಕೊತಾ ಇರೋದು. ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿದ ನಂತರ ಏನು ಕಡಲೆ ಬೀಜನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು. ಬಟ್ ಕಾಯಿ ಮತ್ತು ಬೆಲ್ಲದಲ್ಲೇ ರೆಡಿ ಮಾಡ್ತಾರೆ. ಇದನ್ನ ಕಡಲೆ ಬೀಜ ಪೌಡರ್ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಹಾಕಿದ್ದೀನಿ ನಾನು. ಆಮೇಲೆ ಏಲಕ್ಕಿ ಪೌಡರ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಒಂದು ಹದಕ್ಕೆ ಬರುತ್ತೆ, ಬಂದಾಗ ಗೊತ್ತಾಗುತ್ತೆ ಅದು ರೆಡಿ ಆಗಿದೆ ಅಂತ. ಸೊ ರೆಡಿ ಆದ ತಕ್ಷಣ ಅದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ಅದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ನಂತರ ಇವಾಗ ಅಕ್ಕಿ ಹಿಟ್ಟಿಂದು ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. 1.5 ಲೋಟದಷ್ಟು ನೀರಿತ್ತಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಕುದೀಲಿಕ್ಕೆ ಇಡೋಣ. ಅದು ಚೆನ್ನಾಗಿ ಕುದೀತಾ ಇರೋ ಟೈಮಲ್ಲಿ ಅದಕ್ಕೆ ಏನು ಒಂದು ಕಪ್ ಅಕ್ಕಿ ಹಿಟ್ಟು ಎತ್ತಿಟ್ಕೊಂಡಿದ್ದೀವಿ. ಇದನ್ನು ಬೇಕಿದ್ದರೆ ಅಕ್ಕಿ ಮನೇಲಿ ಒಣಗಿಸಿ ಬೇಕಾದ್ರೂ ಪೌಡರ್ ಮಾಡ್ಕೋಬೋದು ಮನೇಲೆ, ಇಲ್ಲ ಅಂಗಡೀಲಿ ಸಿಗೋ ಅಕ್ಕಿ ಹಿಟ್ಟಾದರೂ ಮಾಡ್ಕೋಬೋದು. ನಾನು ಮನೇಲಿ ಅಕ್ಕಿನ ಒಣಗಿಸಿ ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಸ್ಮೂತಾಗಿ ಬರಬೇಕು. ಸೊ ಹಾಗಾಗಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಅಂದರೆ ಸ್ಟ್ರೀಮ್ ಆಗೋ ಥರ ಒಂದು 5 ನಿಮಿಷ ಅದು ಬಿಸಿನಲ್ಲಿ ಚೆನ್ನಾಗಿ ಇದು ಹೊಂದ್ಕೊಳ್ಳುತ್ತೆ ಹಿಟ್ಟು. ಸೊ ಆ ಥರ ಹೊಂದ್ಕೊಳ್ಳೋ ಥರನೇ ರೆಡಿ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ 10 ನಿಮಿಷ ಬಿಟ್ಟರೆ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೆಕ್ಸ್ಟ್ ಅದಾದಮೇಲೆ ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡು ಚೆನ್ನಾಗಿ ಮಿದ್ಕೋಬೇಕು. ಸ್ವಲ್ಪ ಲೈಟಾಗಿ ಬಿಸಿ ಇರೋವಾಗಲೇ ಮಿದ್ಕೋಬೇಕು. ಸ್ವಲ್ಪ ಕೈಗೆ ನೀರು ಮಾಡಿಕೊಂಡು ಚೆನ್ನಾಗಿ ಮಿದಿಯೋದ್ರಿಂದ ಅದು ಕೈಗೆ ಅಂಟಲ್ಲ, ಚೆನ್ನಾಗಾಗುತ್ತೆ. ಸೊ ಅದು ರೆಡಿ ಆದಮೇಲೆ ಅದನ್ನು ಈ ಥರ ಒಂದು ಪೇಪರ್ ತೊಗೊಂಡು ಆ ಪೇಪರ್ ಮೇಲೆ ಒಂದು ನಿಂಬೆಹಣ್ಣಿಗಿಂತ ಸ್ವಲ್ಪ ದಪ್ಪಕ್ಕೆ ಉಂಡೆ ಮಾಡಿಕೊಂಡು ಅದ್ರ ಮೇಲೆ ಇಟ್ಟು ಅದನ್ನು ನೀಟಾಗಿ ಕೈಯಲ್ಲಾದರೂ ತುಟ್ಕೋಬೋದು, ಅಥವಾ ನೀವು ಲಟ್ಟಿಗೆ ಆದರೂ ಲಟ್ಟಿಸ್ಕೋಬೋದು, ಲಟ್ಟಿಸ್ಕೊಳ್ಳಿ. ಅದಾದ ನಂತರ ನಾವೇನು ಹೂರ್ಣನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಹೂರ್ಣನ ನೀಟಾಗಿ ಚಿಕ್ಕದಾಗಿ ಒಂದು ಉಂಡೆನ ಮಾಡಿಕೊಂಡು ಅದನ್ನು ಅದರೊಳಗಡೆನೇ ಇಟ್ಟು ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಕವರಿಂದ ಫೋಲ್ಡ್ ಮಾಡೋದ್ರಿಂದ ಅದು ನೀಟಾಗಿ ಶೇಪಾಗಿ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಅದನ್ನು ಪೇಪರ್ ಕವರ್ ತೆಗೆದ ಮೇಲೆ ಅದು ನೀಟಾಗಿ ಶೇಪಾಗಿ ಬಂದಿರುತ್ತೆ ನೋಡಿ. ಸೊ ಇದು ಕಡುಬು, ಕಡುಬಿನ ಆಕಾರ ಬಂದಿದೆ. ನೀವು ಈ ಥರನಾದರೂ ಮಾಡ್ಕೋಬೋದು ಕಡುಬನ್ನ, ಅಥವಾ ಇನ್ನೊಂದು ಥರ ಮಾಡ್ಬೋದು. ಅದನ್ನು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತಂತೇಳಿ. ಅದು ಅಂದರೆ ಕರ್ಜಿಕಾಯಿ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತಾರಲ್ಲ, ಅದರಲ್ಲಿ ಮಾಡೋದು. ಸೊ ಅದಕ್ಕೆ ಯಾವ ಥರ ಮಾಡೋದು ಅಂತಂದರೆ, ಈ ಥರ ಫೋಲ್ಡ್ ಮಾಡಿ ಕವರ್ ಏನಿರುತ್ತೆ ಅದರಲ್ಲೇ ಈ ಥರ ಮಾಡಿದ್ರೆ ನೀಟಾಗಿ ಅಗಲಕ್ಕೆ ಬರುತ್ತೆ, ಅದು ಏನು ಕಿತ್ತೋಗದೆ ಇರೋ ಥರ. ಸೊ ಅದನ್ನು ಈ ಥರ ಏನು ಕರ್ಜಿಕಾಯಿ ಮಾಡೋ ಇದಿರುತ್ತಲ್ಲ ಅದರಲ್ಲಿ ಹಾಕ್ಬಿಟ್ಟು ಅದ್ರ ಒಳಗಡೆನ ಇದನ್ನು ಹೂರ್ಣ ಏನಿರುತ್ತೆ ಅದನ್ನು ಹಾಕಿ ಮುಚ್ಚಿದ್ರೆ ಅದು ನೀಟಾಗಿ ಶೇಪಾಗಿ ಬರುತ್ತೆ, ಇನ್ನು ಸ್ವಲ್ಪ ಚೆನ್ನಾಗಿ ಬರುತ್ತೆ, ನೀಟಾಗಿ ಕಾಣಿಸುತ್ತೆ. ಸೊ ಆ ಥರ ರೆಡಿ ಮಾಡ್ಕೊಳ್ಳೋದು. ಸೊ ಇದಾದಮೇಲೆ ಮೋದಕ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದರೊಳಗಡೆ ಏನು ಅಕ್ಕಿ ಹಿಟ್ಟಿಂದು ಇದು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕಿ, ಅದ್ರ ಒಳಗಡೆನೆ ನಾವು ಹೂರ್ಣ ಏನು ಮಾಡ್ಕೊಂಡಿರ್ತೀವಿ ಹೂರ್ಣ ಹಾಕಿ, ನೆಕ್ಸ್ಟ್ ಮೇಲ್ಗಡೆಯಿಂದ ಇನ್ನೊಂದು ಸ್ವಲ್ಪ ಏನಿದಿರುತ್ತೆ ಮಿಶ್ರಣ ಅದನ್ನು ಮೇಲೆ ನೀಟಾಗಿ ಕವರ್ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ಓಪನ್ ಮಾಡಿದ್ರೆ ನೀಟಾಗಿ ಮೋದಕ ರೆಡಿ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಒಂಥರ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಒಳ್ಳೆ ನೋಡಲಿಕ್ಕೆ. ಸೊ ಈ ಥರ ರೆಡಿ ಆದಮೇಲೆ ಮೋದಕನ, ಸೊ ಈ ಥರ ಮೋದಕ ರೆಡಿ ಆದಮೇಲೆ ಇದನ್ನು ಈ ಥರ ಒಂದು ಇಡ್ಲಿ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಒಂದು ಹಬೆಲಿ ಒಂದು 10 ನಿಮಿಷ ಬೇಯೋಕ್ಕಿಡಬೇಕು. ಒಂದು 10 ನಿಮಿಷ ಆದಮೇಲೆ ನೋಡಿ ಈ ಥರ ರೆಡಿಯಾಗಿರುತ್ತೆ ಮೋದಕ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ನೀಟಾಗಿ ಬಂದಿತ್ತು. ಸೊ ganapathi ಹಬ್ಬ ಇದ್ದಿದ್ದರಿಂದ ನಾನು ಗಣಪತಿಗೆ ಮೋದಕನ ಅರ್ಪಣೆ ಮಾಡಿ ಪೂಜೆ ಮಾಡಿದೆ ಅವತ್ತು. ಸೊ thank you. ಹೇಗಿತ್ತು ಅಂತ ನೀವು ಟ್ರೈ ಮಾಡಿ ಮನೇಲಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.